ರಾತ್ರಿ ಮಾನ್ಯ ತಲೆನೋವಿನ ಕಾರಣ ಕೊಟ್ಟು ರೂಮಿಗೆ ಹೋದರೆ ಅವಳ ಹಿಂದೆ ಏಕಾಂತ್ ಕೂಡ ಹೋಗಿದ್ದ. ಅವಳು ಮೌನವಾಗಿ ಅಳುವಾಗ ಯಾಕೆ ಈ ಅಳು ಎಂದು ಗಡಸಾಗಿ ಕೇಳಿದಾಗ ಮಾನ್ಯ ಮತ್ತಷ್ಟು ಅಳುತ್ತಾಳೆ. ಲೇ, ಯಾಕೆ ಅಳ್ತಾ ಇದ್ದೀಯಾ ಎಂದು ಮೃದುವಾಗಿ ಏಕಾಂತ್ ಪ್ರಶ್ನಿಸಿದಾಗ ಮತ್ತೆ ನೀನೇಕೆ ನನ್ನ ಅವಾಯ್ಡ್ ಮಾಡ್ತಾ ಇದ್ದೀಯಾ ಎಂದು ಮೂಗೇರಿಸುತ್ತಾ ಮರು ಪ್ರಶ್ನೆ ಹಾಕಿದಾಗ ಏಕಾಂತ್ ಅವಳ ತಲೆಗೆ ಮೊಟಕಿ ಮತ್ತೆ ನೀನು ಬಕಾಸುರಿ ಹಾಗೆ ಚಾಕ್ಲೇಟ್ ತಿಂದು ಆರೋಗ್ಯ ಹಾಳು ಮಾಡಿಕೊಂಡರೆ ನಾನು ಅವಾಯ್ಡ್ ಮಾಡದೆ ಮುದ್ದು ಮಾಡಬೇಕಾ ಅಂತ ಗದರಿದ್ದ. ಇವಳು ಸಾರಿ ಅಚ್ಚು ಎಂದರೆ ಅವನಿಗೆ ಇವಳ ಮೇಲಿದ್ದ ಕೋಪವೆಲ್ಲ ಕರಗಿ ಮುದ್ದುಕ್ಕಿ ಬರುತ್ತಿತ್ತು. ನೇರವಾಗಿ ಅವಳ ಅದರಗಳಿಗೆ ಲಗ್ಗೆ ಇಟ್ಟಿದ್ದ. ಇಬ್ಬರು ಕೂಡ ಮುತ್ತಿನ ಮತ್ತಲ್ಲಿ ಕಳೆದು ಹೋಗಿದ್ದಾರೆ. ಇಬ್ಬರಿಗೂ ಲಯ ತಪ್ಪಿ ಎದುರುಸಿರು ಬಿಡುತ್ತಿದ್ದಾರೆ. ಮಾನ್ಯ ಅವನ ತುಟಿಗಳಿಂದ ಬಿಡಿಸಿಕೊಂಡು ಹಿಂದೆ ಸರಿದು, ಪೋಲಿ ಅಚ್ಚು ನೀನು ಏನು ಓಡಿದರೆ ಒಂದೇ ಹೆಜ್ಜೆಯಲ್ಲಿ ಅವನ ತೋಳಿನಲ್ಲಿ ಸಿಕ್ಕಿದಳು. ಹೋಗು ನೀನು, ನಾನು ಓಡಬೇಕು ಅಂತಿದ್ರೆ ನೀನು ಹಿಡಿದು ಬಿಟ್ಟೆ ಎಂದು ಹುಸಿ ಮುನಿಸು ತೋರಿದಾಗ ಅವನು ಅವಳ ಕೊರಳನ್ನು ಮುದ್ದಿಸುತ್ತಿದ್ದ. ಇವತ್ತಾದರೂ ಈ ನನ್ನ ಮುದ್ದು ಮರಿಯನ್ನು ತಿನ್ನಬಹುದೇ ಎಂದು ಮೋಹಕವಾಗಿ ಕೇಳಿದರೆ ಅವಳು ಅವನ ಎದೆಗೆ ಮುತ್ತಿಟ್ಟು ನಿನ್ನ ಇಷ್ಟ ಎಂದವಳು ನಸುನಾಚುತ್ತಾ ಅವನಿಂದ ದೂರ ಸರಿದರೆ ತಲೆಗೆ ಕೈಯಿಟ್ಟು ಅವಳನ್ನೇ ಒಂದು ಸೋಜಿಗ ಎನ್ನುವ ಹಾಗೆ ನೋಡುತ್ತಾ ಒಮ್ಮೆಲೆ ಅವಳನ್ನು ಮೇಲೆ ಎಳೆದುಕೊಂಡು, ಹೇಳು ನನ್ನ ಚಿನ್ಕುರುಳಿ, ನಿನಗೆ ಒಪ್ಪಿಗೆನಾ ಎಂದು ಅವಳ ತುಟಿಗೆ ಪುಟ್ಟ ಪುಟ್ಟ ಮುತ್ತಿಡುತ್ತಾ ಕೇಳಿದರೆ ಅವನ ಮನವಿಗೆ ಸೋತು ಒಪ್ಪಿಗೆ ನೀಡುತ್ತಾಳೆ. ಅವನಿಗೂ ಬೇಕಾಗಿದ್ದು ಅದೇ. ಮೇಲೆದ್ದು ರೂಮಿನ ಬಾಗಿಲನ್ನು ಹಾಕಿ ಕಿಟಕಿಯನ್ನು ಹಾಕಿ ಅವಳ ಹತ್ತಿರ ನಿಧಾನವಾಗಿ ಬರುತ್ತಾ ಲವ್ you ಕಣೋ ಬಂಗಾರ ಎಂದು ಮೋಹಕವಾಗಿ ಹೇಳಿ ಅವಳನ್ನು ಎತ್ತಿಕೊಂಡು ಬೆಡ್ ಮೇಲೆ ಮೃದುವಾಗಿ ಮಲಗಿಸಿ ಅವಳ ಕಾಲಿನಿಂದ ಹಿಡಿದು ಅವಳ ಹಣೆಯವರೆಗೂ ಮುತ್ತಿಡುತ್ತಾ ಅವಳ ದೇಹದ ಮೇಲೆ ತನ್ನ ತುಟಿಗಳಿಂದ ಚಿತ್ತಾರ ಬರೆದು ಅವಳಿಗೆ ನಾಚಿಕೆ ತಂದಿದ್ದ. ಅವಳು ಅಚ್ಚು ಸಾಕು ನಿನ್ನ ತುಂಟಾಟ ಎಂದು ಹುಸಿಮುನಿಸು ತೋರುತ್ತಾ ಹಿಂದೆ ಹಿಂದೆ ಸರಿದರೆ ಅವನು ಅವಳ ಮೇಲೆ ಬಾಗುತ್ತಾ, ಏನೇ ನೀನು ಇದೀಗ ಶುರುವಾಗಿದೆ, ಈಗಲೇ ಸಾಕು ಅಂದರೆ ಹೇಗೆ ಎಂದು ಗದರಿ, ಇವತ್ತು ನಿನ್ನ ತಿಂದು ನನ್ನ ವಿರಹಕ್ಕೆ ಬಾಯಿ ಹೇಳುತ್ತೇನೆ ಎಂದು ಅವಳನ್ನು ಮುದ್ದಿಸುತ್ತಾ ಶೃಂಗಾರಕ್ಕೆ ಮುನ್ನುಡಿ ಬರೆಯುತ್ತಾನೆ. ಅವನ ಒಂದೊಂದು ತುಂಟತನದ ಮಾತುಗಳು, ಅವನ ಮೋಹಕತೆ ತುಂಬಿದ್ದ ನೋಟ, ಅವನ ಕೈಗಳು ತನ್ನನ್ನು ಮುದ್ದಿಸುತ್ತಿದ್ದ ರೀತಿ ಎಲ್ಲವನ್ನೂ ನೆನೆದು ಅವಳ ಮೈ ಕಂಪಿಸುತ್ತಿತ್ತು. ಅವನು ಅವಳ ಹೆಣ್ತನವನ್ನು ಪಡೆಯುವತ್ತ ಗಮನ ಹರಿಸಿದ್ದ. ಆದರೆ ಅವನಲ್ಲಿ ಉತ್ಸಾಹವಿತ್ತು. ಆದರೆ ಅವಳಿಗೆ ಒಂದು ಕ್ಷಣ ಕೂಡ ನೋವು ಮಾಡಲಿಲ್ಲ. ಅವಳನ್ನು ಸಂಪೂರ್ಣವಾಗಿ ಪಡೆದು ಅವಳ ಹಣೆಗೆ ಮುತ್ತು ಕೊಟ್ಟು thank you ಚಿನ್ನುಮರಿ, ನಿನ್ನನ್ನು ನನಗೆ ಅರ್ಪಿಸಿ ಶೃಂಗಾರದ ರಸದೌತಣವನ್ನು ಉಣಬಡಿಸಿದ್ದಕ್ಕೆ ಎಂದು ಅವನು ಧನ್ಯವಾದ ಹೇಳಿದರೆ ಇವಳು ಕೂಡ ಅವನ ಕೆನ್ನೆ ಕಚ್ಚಿ ತುಂಬ ಕಾಟ ಕೊಟ್ಟೆ ಹಚ್ಚು ಎಂದು ಹೇಳಿ ಅವನ ಎದೆಯ ಮೇಲೆ ತಲೆ ಇಟ್ಟು ನೆಮ್ಮದಿಯಿಂದ ಮಲಗುತ್ತಾಳೆ. ತನ್ನವಳನ್ನು ಪಡೆದ ನೆಮ್ಮದಿಯಲ್ಲಿ ಅವನು ಕೂಡ ಮಲಗುತ್ತಾನೆ. ಆದರೆ ಅವಳನ್ನು ಮತ್ತೆ ಮತ್ತೆ ಮುದ್ದಿಸಬೇಕೆನಿಸಿದಾಗ ಅವಳ ಕೆನ್ನೆಗೆ ಮುತ್ತಿಡುತ್ತಾ ಅವಳನ್ನು ಎಬ್ಬಿಸುತ್ತಾನೆ. ಅವಳು ಅಚ್ಚು ಪ್ಲೀಸ್ ಮಲಗೋಕೆ ಬಿಡು ಎಂದರೆ ಲೇ ಮುದ್ದು ಮುದ್ದು ಎಂದು ಕರೆಯುತ್ತಾ ಅವಳ ದೇಹದ ಮೇಲೆ ತನ್ನ ಕೈ ಹರಿಬಿಟ್ಟಾಗ ಅವನ ಇರಾದೆ ಅರಿದು ಮತ್ತೆ ಅವನಿಗೆ ಸಮ್ಮತಿಸಿ ಅವನಿಗೆ ತನ್ನನ್ನು ಒಪ್ಪಿಸುತ್ತಾಳೆ. ಮತ್ತೆ ಅದೇ ತುಂಟಾಟ ಮುದ್ದಾಟ ಶೃಂಗಾರ ರಾತ್ರಿ ಕಳೆಯುತ್ತಾರೆ.
ಏಕಾಂತ್ ತನ್ನ ಎದೆಯ ಮೇಲೆ ಮುದ್ದು ಮುದ್ದಾಗಿ ಮಲಗಿದ್ದವಳನ್ನು ನೋಡಿ ನಿನ್ನೆ ರಾತ್ರಿ ಶೃಂಗಾರವನ್ನು ನೆನೆದು ಅವಳನ್ನು ಮತ್ತಷ್ಟು ಬಿಗಿದಪ್ಪಿ, ಲೇ ಏಳು ಮೇಲೆ, ಟೈಮ್ ನೋಡು ಎಷ್ಟಾಯಿತು, ಅಣ್ಣ ಆಫೀಸಿಗೆ ಹೋಗುವ ಟೈಮ್ ಆಯಿತು, ಅವನಿಗೆ ಲಂಚ್ ಬಾಕ್ಸ್ ರೆಡಿ ಮಾಡಲ್ವಾ ಎಂದಿದ್ದೇ ತಡ. ಮಾನ್ಯ ಒಮ್ಮೆಲೆ ಮೇಲೆದ್ದು ಸುತ್ತಲೂ ನೋಡಿದರೆ ಇನ್ನೂ ರೂಮಿನಲ್ಲಿ ಬೆಳಕೇ ಇಲ್ಲ, ಮಬ್ಬು ಕತ್ತಲಿದೆ. ಮೊಬೈಲ್ ಅಲ್ಲಿ ಸಮಯ ನೋಡಿದರೆ ಇನ್ನು ಮೂರು ಗಂಟೆ. ಮುದ್ದಾದ ಮುಖದ ಮೇಲೆ ಕೋಪ ತಂದುಕೊಂಡು ಏಕಾಂತ್ನ ಕೆನ್ನೆಗೆ ತಿವಿದು, ಅಜ್ಜು ನಿಂದು ಅತಿ ಆಯಿತು, ನಿನ್ನೆ ತಡವಾಗಿ ಮಲಗಿದ್ದಾಳೆ ನನ್ನ ಹೆಂಡತಿ, ಈಗ ಅವಳನ್ನು ಆರಾಮಾಗಿ ಮಲಗಲು ಬಿಡಬೇಕು ಎಂಬ ಒಳ್ಳೆ ಬುದ್ಧಿ ಇಲ್ಲ ಎಂದು ಬೈದು ಅವನನ್ನು ತನ್ನ ಮೇಲೆ ಎಳೆದುಕೊಂಡು ಅವನನ್ನೇ ತನ್ನೆದೆಗೆ ಮೇಲೆ ಮಲಗಿಸಿಕೊಳ್ಳುತ್ತಾಳೆ. ಆದರೆ ಅವಳ ಪತಿರಾಯ ಮಲಗದೆ ಅವಳನ್ನು ಮುದ್ದು ಮಾಡುತ್ತಾ, ಚುಂದ್ರಿ ನನಗೆ ನಿನ್ನ ತಿನ್ನೋ ಆಸೆ ಕಣೆ, ಆದರೆ ನೀನೇನೆ ಹೀಗೆ ಮಲಗಿಬಿಟ್ಟೆ ಎಂದು ಹುಸಿ ಮುನಿಸು ತೋರಿಸ್ತಾ ಅವಳ ಮೊಗವನ್ನು ಮುದ್ದಿಸಿ ಕೆನ್ನೆ ಕಚ್ಚಿದರೆ, ಥು ಹೋಗೋ, ಯಾಕೋ ಹೀಗೆ ಪ್ರಾಣ ತಿಂತ ಇದ್ದೀಯಾ, ಈಗೇನು ನಾನು ನಿಂಗೆ ಓಕೆ ಅಲ್ವಾ ಎಂದರೆ ಇವನು ಮೂತಿ ಉದ್ದ ಮಾಡಿ ಹ್ಞೂ ಎನ್ನುತ್ತಾನೆ. ಬಾ ಇಲ್ಲಿ ಎಂದು ಅವನ ಮುಖವನ್ನು ಮುದ್ದು ಮಾಡಿ, ಅಚ್ಚು ತುಂಬ ಆಯಾಸ, ಅದಕ್ಕೆ ಈಗ ಒಂದೇ ಸಲ ನಾನು ಹೇಳೋದು, ಆಮೇಲೆ ನೀನು ಎಷ್ಟೇ ಮನವಿ ಮಾಡಿದರೂ ನಾನು ಒಪ್ಪಲ್ಲ ಎಂದು ಗದರಿ ಅವನ ಆಸೆಯನ್ನು ಪೂರೈಸಿ ಅವನು ಎದೆಯ ಮೇಲೆ ಮಲಗಿ ಪ್ಲೀಸ್ ಅಚ್ಚು ಕಾಟ ಕೊಡಬೇಡ ಎಂದು ಮನವಿ ಮಾಡಿ ನಿದ್ರೆಗೆ ಜಾರುತ್ತಾಳೆ. ಬೆಳಗ್ಗೆ ಎಂದಿನಂತೆ ಸೂರ್ಯ ಉದಯಿಸಿದ್ದ. ಆದರೆ ಈ ಮುದ್ದಾದ ಜೋಡಿ ಮಾತ್ರ ಇನ್ನೂ ಮಲಗಿತ್ತು. ಏಕಾಂತ್ ಎದ್ದು ತನ್ನವಳನ್ನು ನೋಡಿ ಅವಳ ಮುಖದ ತುಂಬ ಮುತ್ತಿಟ್ಟು, ಲವ್ you ಮುದ್ದು, ನಿನ್ನೆ ನಿನಗೆ ತುಂಬ ಕಾಟ ಕೊಟ್ಟೆ, ಅದಕ್ಕೆ ಈಗ ಮಲಗು ಎಂದವನು ರೆಡಿಯಾಗಿ ಕೆಳಗೆ ಹೋಗುತ್ತಾನೆ. ತನ್ನಮ್ಮನಿಂದ ಕಾಫಿ ಪಡೆದು, ಅಮ್ಮ ಅವಳನ್ನು ಎಬ್ಬಿಸಬೇಡ, ಅವಳು ಸುಸ್ತಾಗಿ ಮಲಗಿದ್ದಾಳೆ ಎಂದು ಹೋದರೆ ಅವನ ಮಾತು ಅರ್ಥೈಸಿಕೊಂಡ ಅರುಂಧತಿ ತನ್ನ ಮಗನ ರೀತಿ ನಗುತ್ತಾರೆ. ಏಕಾಂತ್ ಅಂಗಡಿಯಲ್ಲಿ ಕೆಲಸ ಮಾಡುತ್ತಿದ್ದರೆ ಇತ್ತ ಮಾನ್ಯ ಈಗ ನಿದ್ದೆಯಿಂದ ಎದ್ದು ರೆಡಿಯಾಗಿ ಕೆಳಗೆ ಬಂದು ಅತ್ತೆಯಾಗೆ ಅಡುಗೆಯಲ್ಲಿ ಸಹಾಯ ಮಾಡಿ ಕಾಫಿ ಮಾಡಿಕೊಂಡು ತನ್ನ ಮನೆಗೆ ಕೊಡಲು ಹೋಗುತ್ತಾಳೆ. ಅವಳು ಎದ್ದು ಬರುವಷ್ಟರಲ್ಲಿ ಪವನ್ ಮತ್ತು ವಿನೋದ್ ತಮ್ಮ ತಮ್ಮ ಕೆಲಸಕ್ಕೆ ಹೋಗಿದ್ದರು. ಅವನಿಗೆ ಕಾಫಿ ಕೊಟ್ಟವಳು ಹಿಂತಿರುಗುವಷ್ಟರಲ್ಲಿ ಚಿನುಮರಿ ನಿಲ್ಲು ಎಂದು ಆರ್ಡರ್ ಮಾಡಿ ಅವಳನ್ನು ಹಿಂದಿನಿಂದ ಅಪ್ಪಿ ಗುಡ್ ಮಾರ್ನಿಂಗ್ ಎಂದು ಅವಳ ಕೆನ್ನೆಗೆ ಮುತ್ತಿಡುತ್ತಾನೆ. ಅವಳು ಕೂಡ ಪ್ರತಿಯಾಗಿ ಗುಡ್ ಮಾರ್ನಿಂಗ್ ಜೊತೆಗೆ ಮುತ್ತು ಕೊಟ್ಟು ಹೋಗುವಷ್ಟರಲ್ಲಿ ಅವಳಿಗೆ ಅಪರಿಚಿತರಿಂದ ಕಾಲ್ ಬರುತ್ತದೆ. ರಿಸೀವ್ ಮಾಡಿ, ಹಲೋ ಯಾರು? ನಾನು ಮಾನ್ಯ, ನಿನ್ನ ಅಣ್ಣ. ನನಗೆ ಯಾರು ಅಣ್ಣ ಇಲ್ಲ, ನೀವು ಮಿಸ್ಸಾಗಿ ನನಗೆ ಕಾಲ್ ಮಾಡಿದ್ದೀರಿ ಅನಿಸುತ್ತೆ ನೋಡಿ. ಮಾನ್ಯ, ನಾನು ಕಣೋ ವಿನಯ್, ನಿನ್ನ ಅಣ್ಣ. ನೀನಾ? ನೀನು ಹೊಸ ನಂಬರ್ ತಗೊಂಡ್ಯಾ? ಇಲ್ಲ ಕಣೋ, ಏಕಾಂತ್ನಿಂದ ಅನ್ಬ್ಲಾಕ್ ಮಾಡಿಸಿದೆ ಕಣೋ. ಸಾರಿ, ನಾನು ನಿಮ್ಮ ಮಾನ್ಯ ಅಲ್ಲ, ನಾನು ಮಾನ್ಯ ಏಕಾಂತ್ ಎಂದವಳು ಕೋಪದಲ್ಲಿ ಕಾಲ್ ಕಟ್ ಮಾಡಿ ಅಲ್ಲಿಂದ ಹೋಗುತ್ತಾಳೆ. ಆ ನಂಬರನ್ನು ಬ್ಲಾಕ್ ಮಾಡಿ. ವಿನಯ್ ಏಕಾಂತ್ಗೆ ಕಾಲ್ ಮಾಡಿ ಮಾನ್ಯ ಮಾತನಾಡಿದ್ದನ್ನು ಹೇಳಿದಾಗ ಏಕಾಂತ್ ಅವನಿಗೆ ಸಮಾಧಾನ ಹೇಳಿ ಕಾಲ್ ಕಟ್ ಮಾಡ್ತಾನೆ.
ಇತ್ತ ಮಾನ್ಯ ರೂಮಿನಲ್ಲಿ ತನ್ನ ಫೋನ್ ಇಟ್ಟು ಅತ್ತೆ ಕೆಲಸಕ್ಕೆ ಸಹಾಯ ಮಾಡಿ ನಂತರ ಎಕ್ಸ್ಟ್ರಾ ಓದುತ್ತಾ ಕೂರುತ್ತಾಳೆ. ಏಕಾಂತ್ ಮಾನ್ಯಾಗೆ ಕಾಲ್ ಮಾಡಿ ಮಾಡಿ ಸಾಕಾಗಿ ಮನೆಗೆ ಬರುತ್ತಾನೆ. ತನ್ನ ತಾಯಿ ರೂಮಿನಲ್ಲಿ ಇದ್ದಾರೆ. ಇನ್ನು ಈ ಚಿನುಮರಿಯಲ್ಲಿ ಎಂದು ಹುಡುಕುತ್ತಾ ಹೊರಟವನ ಕಣ್ಣು ನಿಂತಿದ್ದು ಅವಳು ತನ್ನ ತಾಯಿ ರೂಮಿನಲ್ಲಿ ಓದುತ್ತಾ ಇರುವುದು. ಮೆಲ್ಲ ಹೆಜ್ಜೆ ಇಡುತ್ತಾ ರೂಮಿನೊಳಗೆ ಹೋಗಿ ಮಾನ್ಯ ಪಕ್ಕ ನಿಂತು, ಚಿನುಮರಿ ಬಾ ಹೊರಗೆ ಹೋಗೋಣ, ಅಮ್ಮನಿಗೆ ಡಿಸ್ಟರ್ಬ್ ಆಗುತ್ತೆ ಎಂದು ಅತಿ ಮೆಲ್ಲಗೆ ಹೇಳಿದರೆ ಮಾನ್ಯ ಅವನಿಂದ ದೂರ ಸರಿದು ಮತ್ತೆ ಓದುತ್ತಾ ಕೂರುತ್ತಾಳೆ. ಏಕಾಂತ್ಗೆ ತಿಳಿದಿತ್ತು ಈ ಚಿನುಮರಿಗೆ ಕೋಪ ಬಂದಿದೆ ಅಂತ. ಮತ್ತೆ ಅವಳ ಪಕ್ಕ ಹೋಗಿ ಕೂತವನು, ಸಾರಿ ಕಣೆ, ಏನೋ ವಿನಯ್ ಮನವಿ ಮಾಡಿದ ಅಂತ ನಿನ್ನ ಫೋನ್ನಲ್ಲಿ ಅವನ ನಂಬರ್ಗಳನ್ನೆಲ್ಲ ಅನ್ಬ್ಲಾಕ್ ಮಾಡಿದೆ, ತಪ್ಪಾಯಿತು, ಇನ್ಮುಂದೆ ಹಾಗೆ ಮಾಡಲ್ಲ ಕಣೆ, ಇದೊಂದು ಬಾರಿ ಕ್ಷಮಿಸು ಎಂದು ಕೈ ಮುಗಿಯುತ್ತಾನೆ. ಮಾನ್ಯ ಅವನ ಮಾತಿಗೆ ಕಿವಿ ಕೊಡದೆ ಸುಮ್ಮನೆ ಓದಿನತ್ತ ಗಮನ ಕೊಡುತ್ತಾಳೆ. ಅವಳ ನಿರ್ಲಕ್ಷ್ಯ ಅರಿವಾಗಿ ಅಲ್ಲಿಂದ ಹೊರಗೆ ಬರುತ್ತಾನೆ. ಇಬ್ಬರು ಬೆಳಗ್ಗಿನ ತಿಂಡಿ, ಮಧ್ಯಾಹ್ನ ಊಟ, ಸಂಜೆ ಕಾಫಿ ಯಾವುದನ್ನು ಮುಟ್ಟುವುದಿಲ್ಲ. ಇಬ್ಬರಿಗೂ ಮನದಲ್ಲಿ ನೋವಿದೆ. ಆದರೆ ಆ ನೋವಿಗೆ ತಲೆನೋವಿನ ನೆಪ ಕೊಟ್ಟು ಎಲ್ಲರಿಂದ ತಮ್ಮ ನೋವನ್ನು ಮುಚ್ಚಿಟ್ಟಿದ್ದಾರೆ. ಮಾನ್ಯ ರಾತ್ರಿ ಅಡುಗೆ ಮುಗಿಸಿ ಓದಿನ ನೆಪ ಹೇಳಿ ರೂಮ್ ಸೇರುತ್ತಾಳೆ. ಏಕಾಂತ್ ಕೂಡ ಎಂದಿನಂತೆಯೇ ಅಂಗಡಿಗೆ ಬೀಗ ಹಾಕಿ ಊಟ ಬೇಡ ಅಂತ ಹೇಳಿ ರೂಮ್ಗೆ ಬರ್ತಾನೆ. ಆದರೆ ಅಳುತ್ತಾ ಕುಳಿತಿದ್ದ ಮಾನ್ಯಳನ್ನು ನೋಡಿ ಅವನ ಮನಸ್ಸು ಮರಗುತ್ತದೆ. ಯಾಕೆ ಅಳ್ತಾ ಇದ್ದೀಯಾ ಎಂದು ಅವಳ ಹತ್ತಿರ ಹೋದರೆ ಅವಳು ಅಲ್ಲಿಂದ ಎದ್ದು ತನ್ನ ಜಾಗದಲ್ಲಿ ಮಲಗುತ್ತಾಳೆ. ಅವನು ಅವಳ ಬೆನ್ನನ್ನು ನೋಡುತ್ತಾ, ಲೇ ಯಾಕಿಷ್ಟು ಕೋಪ ನಿನಗೆ, ನನ್ನ ಸಣ್ಣ ತಪ್ಪನ್ನು ಕೂಡ ಮನ್ನಿಸಲ್ವಾ ಎಂದು ಪ್ರಶ್ನಿಸಿ ಮೌನವಾಗಿ ಅಳುವಾಗ ಮಾನ್ಯ ಬಿಕ್ಕಿ ಬಿಕ್ಕಿ ಅಳ್ತಾ ಮಲಗುತ್ತಾಳೆ. ಅವಳು ಮಲಗಿದ್ದನ್ನು ಖಾತ್ರಿಪಡಿಸಿಕೊಂಡು ಅವಳನ್ನು ಅಪ್ಪಿ ಮಲಗುತ್ತಾನೆ. ಬೆಳಗೆದ್ದು ಏಕಾಂತ್ ನೋಡಿ ಅವನು ಮಾಡಿದ ತಪ್ಪನ್ನು ನೆನೆದು ಮತ್ತೆ ನೋವಾಗಿ ಅಲ್ಲಿಂದ ಎದ್ದು ರೆಡಿಯಾಗಿ ಕೆಳಗೆ ಹೋಗಿ ಅತ್ತೆಗೆ ಸಹಾಯ ಮಾಡುತ್ತಾಳೆ. ಇವತ್ತು ಕೂಡ ಇಬ್ಬರು ಉಪವಾಸ ವ್ರತ ಮಾಡುತ್ತಾರೆ. ಮತ್ತೆ ರಾತ್ರಿ ಅದೇ ಪರಿಪಾಠ. ಹೀಗೆ ಮೂರ್ನಾಲ್ಕು ದಿನಗಳು ಕಳೆಯುತ್ತವೆ. ಇಬ್ಬರು ಹೊಟ್ಟೆ ತುಂಬ ಊಟ ಮಾಡದಿದ್ದರೂ ಮನೆಯವರ ಒತ್ತಾಯಕ್ಕೆ ಮಣಿದು ಒಂದಿಷ್ಟು ತಿನ್ನುತ್ತಿದ್ದರು. ಅವನು ಅವಳ ಹತ್ತಿರ ಸಾರಿ ಸಾರಿ ಅಂದು ಸಾಕಾಗಿ ಅವನು ಕೂಡ ಮೌನದ ಮೋರೆ ಹೋಗಿದ್ದ. ಅವಳಂತೂ ಮೊದಲೇ ಮೌನ ವಹಿಸಿದ್ದಳು, ಮತ್ತೀಗ ಕೇಳಬೇಕಾ? ಹೀಗೆ ಸರಾಸರಿ ಒಂದು ತಿಂಗಳು ಮುಗಿದರೂ ಕೂಡ ಇಬ್ಬರು ಮಾತನಾಡಿರಲ್ಲ. ಅಂದು ಎಲ್ಲರೂ ಕುಳಿತು ತಿಂಡಿ ತಿನ್ನುವಾಗ, ಅಪ್ಪ ಅಮ್ಮ ಮತ್ತೆ ಅಣ್ಣ, ನಾನು ಇವತ್ತು ರಾತ್ರಿ ದುಬೈಗೆ ಹೋಗ್ತಾ ಇದ್ದೀನಿ, ಅದು ಕೂಡ ಒಂದು ತಿಂಗಳ ಮಟ್ಟಿಗೆ. ಅದು ನನ್ನ ಒಂದು ಪೇಂಟ್ ಅಲ್ಲಿನ ಜನಕ್ಕೆ ಇಷ್ಟ ಆಗಿ ನನ್ನನ್ನು ಒಂದು ಸ್ಪರ್ಧೆಗೆ ಆಹ್ವಾನ ಮಾಡಿದ್ದಾರೆ, ಅದಕ್ಕೆ ಹೋಗ್ತಾ ಇದ್ದೀನಿ ಅಂತ ಹೇಳಿ ಎದ್ದು ಎಲ್ಲರ ಮುಖವನ್ನು ನೋಡಿದರೆ ಎಲ್ಲರ ಮುಖದಲ್ಲಿ ಯಾವ ಉತ್ಸಾಹವೂ ಕಾಣಲಿಲ್ಲ.
ಅಣ್ಣ, ಇವತ್ತು ನನ್ನನ್ನು ರೈಲ್ವೆ ಸ್ಟೇಷನ್ಗೆ ಬಿಡಬೇಕು ನೀನು ಎಂದು ರೂಮ್ಗೆ ಹೋಗುತ್ತಾನೆ. ಮಾನ್ಯಾಗೆ ಅವನ ಮೇಲೆ ಎಷ್ಟೇ ಕೋಪವಿದ್ದರೂ ಕೂಡ ಅವನು ಅವಳ ಕಣ್ಮುಂದೆ ಇರಬೇಕು ಎಂಬುವುದು ಅವಳ ಆಸೆ. ಆದರೆ ಅವನಿಗೆ ಅವಳ ಅಳುಮುಖ ನೋಡಲಾಗದೆ ಒಂದು ತಿಂಗಳ ಮಟ್ಟಿಗೆ ದುಬೈಗೆ ಹೊರಟು ನಿಂತಿದ್ದ. ಅವಳು ಮೌನವಾಗಿ ರೂಮಿಗೆ ಹೋದರೆ ಅವನು ತನ್ನ ಲಗೇಜ್ ಪ್ಯಾಕ್ ಮಾಡಿ ಅವಳಿಗಾಗಿ ಒಂದು ಲೆಟರ್ ಬರೆಯುತ್ತಿದ್ದ. ಹಲೋ ಮಾನ್ಯ ಅವರೇ, ನಾನು ಒಂದು ತಿಂಗಳ ಮಟ್ಟಿಗೆ ದುಬೈಗೆ ಹೋಗುತ್ತಿದ್ದೇನೆ. ಅದು ಕೂಡ ನಿಮ್ಮ ಅಳುಮುಖ ನೋಡಲಾಗದೆ. ಮತ್ತೆ ನಾನು ಮಾಡಿರುವ ಈ ದೊಡ್ಡ ತಪ್ಪನ್ನು ನಿಮ್ಮಿಂದ ಕ್ಷಮಿಸಲು ಆಗಲ್ಲ ಎನ್ನುವುದು ನನಗೀಗ ತಿಳಿದಿದೆ. ಸಾರಿ ಮಾನ್ಯ, ಈ ಒಂದು ತಿಂಗಳು ನನ್ನ ನೋಡದೆ ಆರಾಮಾಗಿ ಇರಿ. ಊಟ ತಿಂಡಿ ಆದರೂ ಚೆನ್ನಾಗಿ ಮಾಡಿ, ಮಾಡಿಲ್ಲ ಅಂದರೆ ನನ್ನ ಮೇಲಾಣೆ. ಯಾಕೋ ನಾಳೆಯಿಂದ ನಿಮ್ಮನ್ನು ನೋಡಲಾಗದೆ ಹೇಗಿರುತ್ತೇನೆ ಗೊತ್ತಿಲ್ಲ. ಆದರೂ ನನ್ನನ್ನು ಕ್ಷಮಿಸಬೇಕು ಅಂತ ಅನಿಸಿದರೆ ಒಂದೇ ಒಂದು ಕಾಲ್ ಮಾಡಿ, ನಿಮಗಾಗಿ ಓಡೋಡಿ ಬರ್ತೀನಿ ಆಯಿತಾ? ನಿಮ್ಮ ಮನಸ್ಸಿಗೆ ನನ್ನಿಂದ ಆದ ನೋವಿಗೆ ನನ್ನನ್ನು ಕ್ಷಮಿಸಿಬಿಡಿ. ಇಂತಿ ಏಕಾಂತ್ ಎಂದು ಬರೆಯುತ್ತಿದ್ದವನ ಕಣ್ಣುಗಳು ತುಂಬಿದ್ದವು. ಅವನು ಅಳುತ್ತಿರುವುದನ್ನು ನೋಡಿ ಇವಳಿಗೂ ನೋವೇ ಆದರೂ ಅವಳ ಮನ ಅವನನ್ನು ಕ್ಷಮಿಸುತ್ತಿಲ್ಲ. ಅದನ್ನು ಓದಿದವಳ ದುಃಖ ಹೆಚ್ಚಾಗಿತ್ತು. ಹಾಗೆ ಕೊನೆಯಲ್ಲಿ ನಾನು ಬರೋವರೆಗೂ ದಯವಿಟ್ಟು ಅಂಗಡಿಯನ್ನು ನೋಡಿಕೊಳ್ಳಿ ಎಂದು ಬರೆದು ಬಾಯ್ ಹೇಳಿದ್ದಾನೆ. ಅದನ್ನು ಓದಿದವಳು ಅಳುತ್ತಾ ಅವನನ್ನು ನೋಡಿ ಅವನು ಪ್ಯಾಕ್ ಮಾಡಿದ ಲಗೇಜ್ ಒಮ್ಮೆ ಮುಟ್ಟಿ ಹೊರಗೆ ಹೋಗುತ್ತಾಳೆ. ಅವಳು ಹೋಗೋದನ್ನು ನೋಡುತ್ತಾ, ಅದೆಷ್ಟು ಕೊಬ್ಬು ನಿನಗೆ, ಒಂದೇ ಒಂದು ಮಾತನಾಡದೆ ಹೋಗ್ತಾ ಇದ್ದೀಯಾ ಎಂದು ತಾನು ಹೊರಗೆ ಹೋಗುತ್ತಾನೆ. ಏಕಾಂತ್ ಅಂಗಡಿಗೆ ಹೋಗಿ ಕುಳಿತು ತನ್ನವಳ ಬಗ್ಗೆ ಯೋಚಿಸುತ್ತಿದ್ದರೆ ಅವಳು ಏಕಾಂತ್ ಹೋಗುತ್ತಿರುವುದನ್ನು ನೆನೆದು ಅಳುತ್ತಿದ್ದಾಳೆ. ಅವನಿಗಾಗಿ ಪರಿತಪಿಸುತ್ತಿರುವ ಅವಳ ಮನಕ್ಕೆ ಸಾಂತ್ವನ ಹೇಳಿ ಅಡುಗೆ ಮನೆಯಲ್ಲಿ ಅತ್ತೆಗೆ ಸಹಾಯ ಮಾಡುತ್ತಾ ಸಮಯವನ್ನು ಕಳೆಯುತ್ತಾಳೆ. ಸಂಜೆ ಅಡುಗೆ ಮುಗಿದ ನಂತರ ತನ್ನ ರೂಮ್ಗೆ ಹೋಗಿ ಓದುತ್ತಾ ಕುಳಿತಾಗ ಏಕಾಂತ್ ಬಂದು ಫೋನ್ ನೋಡುತ್ತಾ ಕೂರುತ್ತಾನೆ. ಅವನಿಗೂ ಅವಳ ಜೊತೆ ಮಾತನಾಡುವ ಬಯಕೆ, ಅವಳಿಗೂ ಅವನ ಜೊತೆ ಇರಬೇಕೆಂಬ ಆಸೆ. ಆದರೆ ಇಬ್ಬರಿಗೂ ಕೋಪ ಎಂಬುದು ಅಡ್ಡ ಬರುತ್ತಿದೆ. ಏಕಾಂತ್ ಅವಳನ್ನು ನೋಡುತ್ತಾ ಅವಳ ಪಕ್ಕ ಬಂದು ಕುಳಿತು ಅವಳ ಮಡಿಲ ಮೇಲೆ ತಲೆ ಇಟ್ಟರೆ ಅವಳು ಯಾವ ಪ್ರತಿರೋಧ ತೋರದೆ ಸುಮ್ಮನೆ ಕುಳಿತಾಗ, ಚಿನುಮರಿ, ನಿನ್ನ ಕೋಪ ಯಾವಾಗ ಹೋಗುತ್ತೆ ಎಂದು ಕೇಳುತ್ತಾ ಕಣ್ತುಂಬಿಕೊಂಡರೆ ಅವನ ಕಣ್ಣೀರು ಒರೆಸುತ್ತಾಳೆ. ಆದರೆ ಏನು ಮಾತನಾಡಲಿಲ್ಲ. ಇದರಿಂದ ಮತ್ತೆ ಬೇಸರಗೊಂಡು ಏಕಾಂತ್ ಅವಳ ಮಡಿಲ ಮೇಲಿಂದ ಎದ್ದು ಸುಮ್ಮನೆ ಬೆಡ್ ಮೇಲೆ ಮಲಗುತ್ತಾನೆ. ಮಾನ್ಯ ಅವನ ಮುಖವನ್ನು ತನ್ನ ವೇಲ್ನಿಂದ ಒರೆಸಿ ಅವನ ಹಣೆಗೆ ಮುತ್ತಿಟ್ಟು ಅವನ ಪಕ್ಕ ಮಲಗುತ್ತಾಳೆ. ಅವನು ಅವಳನ್ನು ತನ್ನ ಮೇಲೆ ಎಳೆದುಕೊಂಡು ಮಲಗುತ್ತಾನೆ. ರಾತ್ರಿ ಒಂಬತ್ತು ಗಂಟೆಯವರೆಗೂ ಇಬ್ಬರು ಮಲಗುತ್ತಾರೆ. ಆಮೇಲೆ ಎದ್ದು ಊಟ ಮಾಡಿ ಏಕಾಂತ್ ರೆಡಿಯಾಗಿ ಎಲ್ಲರಿಗೂ ಬಾಯ್ ಹೇಳಿ ತನ್ನ ಅಣ್ಣನ ಜೊತೆ ಹೊರಡುತ್ತಾನೆ. ಅವನು ಹೋಗಿದ್ದೇ ತಡ ಮಾನ್ಯ ಅಳುತ್ತಾ ತನ್ನ ರೂಮ್ಗೆ ಹೋಗಿ ಮಲಗುತ್ತಾಳೆ. ಹೀಗೆ ಅವನು ಹೋದ ಒಂದು ತಿಂಗಳು ಊಟ ಕಡಿಮೆ ಮಾಡುತ್ತಾ ಬರೀ ಅವನದೇ ಗುಂಗಿನಲ್ಲಿಯೇ ಕಾಲ ಕಳೆಯುತ್ತಾಳೆ. ಅವನು ಅಲ್ಲಿ ತನ್ನ ಕೆಲಸ ಮುಗಿಸಿ ಮತ್ತೆ ತನ್ನ ಮನೆಗೆ ಬರಲು ಟ್ರೈನ್ ಹತ್ತುತ್ತಾನೆ. ಅವನ ಬರುವಿಕೆಗಾಗಿ ಕಾಯುತ್ತಾ ಕೂತವಳು ಅವನ ಇಷ್ಟದ ಅಡುಗೆಯನ್ನು ಮಾಡಿದ್ದಳು. ಏಕಾಂತ್ ಬಂದ ತಕ್ಷಣ ಎಲ್ಲರನ್ನು ಮಾತನಾಡಿಸಿ ತನ್ನ ರೂಮ್ಗೆ ಹೋಗಿ ಫ್ರೆಶ್ ಅಪ್ ಆಗಿ ಬಂದು ಎಲ್ಲರ ಜೊತೆ ಕೂತು ಊಟ ಮಾಡುತ್ತಾನೆ. ಊಟ ಮುಗಿದ ನಂತರ ಎಲ್ಲರಿಗೂ ಅವನು ತಂದಿದ್ದ ಉಡುಗೊರೆಗಳನ್ನು ಕೊಡುತ್ತಾನೆ. ಮಗನೇ, ನಮಗೆಲ್ಲ ಗಿಫ್ಟ್ ತಂದಿದ್ದೀಯಾ, ಆದರೆ ನಿನ್ನ ಹೆಂಡತಿಗೆ ಏನು ತಂದಿಲ್ವಾ ಎಂದು ಅರುಂಧತಿ ಪ್ರಶ್ನಿಸಿದಾಗ ಏಕಾಂತ್ ಒಮ್ಮೆ ಮಾನ್ಯಾಳನ್ನು ನೋಡಿ, ಅದು ಅಮ್ಮ ಅವಳಿಗೆ ತಂದಿದ್ದೆ, ಆದರೆ ಅದನ್ನು ಟ್ರೈನ್ನಲ್ಲಿ ಯಾರೋ ಕದ್ದರು ಎಂದಾಗ ಮಾನ್ಯ ಕಣ್ತುಂಬಿಕೊಂಡು ಪರವಾಗಿಲ್ಲ ಬಿಡಿ ಅತ್ತೆ, ನನಗೇಕೆ ಗಿಫ್ಟ್ ಎಂದು ಹೇಳಿ ತನ್ನ ರೂಮ್ಗೆ ಹೋಗುತ್ತಾಳೆ. ಏಕಾಂತ್ ತನ್ನ ಏಕಾಂತ್ ತನ್ನ ಅಪ್ಪ ಅಮ್ಮನಿಗೆ ರೇಷ್ಮೆ ಪಂಚೆ ಮತ್ತು ಸೀರೆ, ಅಣ್ಣ ಅತ್ತಿಗೆಗೆ ಸೂಟ್ ಮತ್ತು ಗ್ರ್ಯಾಂಡ್ ಡ್ರೆಸ್ ಮತ್ತು ಪುಟ್ಟ ಕಂದಮ್ಮನಿಗೆ ಆಟಿಕೆ ಸಾಮಾನುಗಳನ್ನು ತಂದಿದ್ದ. ಆದರೆ ಮಾನ್ಯಾಗೆ ಏನೂ ಇಲ್ಲ. ಏಕಾಂತ್ ಎಲ್ಲರಿಗೂ ಗಿಫ್ಟ್ ಕೊಟ್ಟು ರೂಮಿಗೆ ಹೋಗಿ ಮಾನ್ಯಾಳನ್ನು ನೋಡಿದರೆ ಅವಳು ಅಳುತ್ತಾ ಅವನ ಲಗೇಜನ್ನು ಎತ್ತಿಡುತ್ತಾ ಕೂತಾಗ ಅವಳನ್ನು ಎತ್ತಿಕೊಂಡು, ನಿನಗಾಗಿ ತುಂಬ ಚಂದದ ಉಡುಗೊರೆ ತಂದಿದ್ದೆ, ಆದರೆ ಏನು ಮಾಡೋದು, ಯಾರು ಕದ್ದರು ಎಂದಾಗ ಇರಲಿ ಬಿಡಿ, ನನಗೆ ಏನು ಬೇಡ ಎಂದು ಹೇಳಿ ಅವನಿಂದ ಬಿಡಿಸಿಕೊಂಡು ಮಲಗುತ್ತಾಳೆ. ಲೇ ಸೊಕ್ಕಿನ ಹುಡುಗಿ, ಎಷ್ಟು ಕೊಬ್ಬು ನೋಡು, ನೀನು ನನ್ನ ಕ್ಷಮಿಸೋವರೆಗೂ ನಾನು ನಿನಗೆ ಗಿಫ್ಟ್ ಕೊಡಲ್ಲ ಎಂದು ತನ್ನಲ್ಲೇ ನಕ್ಕು ಮಲಗುತ್ತಾನೆ. ಮತ್ತೆ ಇಬ್ಬರ ಮೌನಾಚರಣೆ ಶುರುವಾಗಿತ್ತು. ಅವನು ಅವಳ ಹತ್ತಿರ ಸಾರಿ ಕೇಳುವುದನ್ನು ಬಿಟ್ಟಿದ್ದ. ಅವಳು ಅವನನ್ನು ಅತಿಯಾಗಿ ಕಾಡಿಸುತ್ತಿದ್ದಳು. ಒಂದು ದಿನ ಇಬ್ಬರು ಅಂಗಡಿಯಲ್ಲಿ ಕುಳಿತು ಲೆಕ್ಕ ಮಾಡುತ್ತಿರುವಾಗ ಏಕಾಂತ್ಗೆ ವಿನಯ್ ಕಾಲ್ ಮಾಡ್ತಾನೆ. ಹಲೋ ವಿನಯ್, ಹೇಳು, ಏನು ವಿಷಯ ನನಗೆ ಕಾಲ್ ಮಾಡಿದ್ದು? ಅದು ಏಕಾಂತ್, ಏನಿಲ್ಲ, ನಿನಗೆ ಒಂದಿಷ್ಟು ಫೋಟೋ ಕಳಿಸ್ತೀನಿ ನೋಡು ಎಂದರೆ, ಯಾವ ಫೋಟೋಸ್ ವಿನಯ್? ನೀನು ಸುಮ್ಮನೆ ನೋಡು, ನನ್ನ ಮುದ್ದು ತಂಗಿ ನಿನ್ನ ಮೇಲೆ ಜಾಸ್ತಿ ಪ್ರೀತಿಯಾದಾಗ ಬರೆದ ಪತ್ರಗಳು ಅವು. ಅದು ಮದುವೆಗೆ ಮುಂಚೆಯೇ ಬರೆದಿದ್ದು. ಏನು ಚಿನ್ನುಮರಿ ಬರೆದ ಪತ್ರಗಳ? ಹ್ಞೂ ಕಣೋ. ಓಕೆ, thank you ಕಣೋ, ಓದ್ತೀನಿ, ಬಾಯ್. ಕಾಲ್ ಕಟ್ ಮಾಡಿ ಅವುಗಳನ್ನು ಓದುತ್ತಾನೆ. ಹಾಯ್ ಅತ್ತೆ ಮಗನೇ, ಏನೋ ಇವತ್ತು ನಮ್ಮ ಮನೆಗೆ ಬಂದು ನನ್ನ ನೋಡದೆ ಹೋಗಿದ್ದೀಯಾ? ಇರಲಿ, ಇದೇ ನಿನಗೆ ಮಾರಿ ಹಬ್ಬ. ಯಾವಾಗಲೂ ನನಗೋಸ್ಕರ ಬರುವನು ಇವತ್ತು ನನ್ನ ನೋಡದೆ ಹೇಗೆ ಹೋದೆ? ನಾನು ಇವತ್ತು ನಿನ್ನ ನೋಡಬೇಕು ಅಂತ ಓಡೋಡಿ ಬಂದೆ ಸ್ಕೂಲಿಂದ, ಆದರೆ ನೀನು ಮಾತ್ರ ನಿಮ್ಮ ಮಾವನ ಮಾತನಾಡಿಸಿ ಹೋಗಿದ್ದೀಯಾ. I hate you ಕಣೋ. ಹಲೋ ಅತ್ತೆ ಮಗನೇ, ನಿನ್ನೆ ನೀನು ನನ್ನ ನೋಡದೆ ಹೋದೆ, ಅದಕ್ಕೆ ನಾನಿವತ್ತು ಲೇಟಾಗಿ ಬಂದೆ. ಹೇಗಿದೆ ನನ್ನ ರಿವೆಂಜ್? ಎಷ್ಟು ಕೊಬ್ಬು ನಿನಗೆ, ನನಗೆ ಸಾರಿ ಕೇಳಬೇಕು ಅಂತ ಗೊತ್ತಾಗಲ್ವ ನಿನಗೆ? ನನಗೆ ಐಸ್ ಕ್ರೀಮ್ ಕೊಡಿದೆ, ನೀನು ಒಬ್ಬನೇ ತಿಂತೀಯ, ಹೋಗೋ, ನಾನು ನಿನ್ನ ಜೊತೆ ಮಾತನಾಡಲ್ಲ. I hate you ಕಣೋ. ಹಲೋ ಹಚ್ಚು, ಇವತ್ತು ಏಕೆ ಈ ಕಡೆ ಬಂದೇ ಇಲ್ಲ? ನನ್ನ ಮೇಲೆ ಕೋಪನ? ನನಗೆ ನಿನ್ನ ನೋಡಬೇಕು ಅನಿಸ್ತಿದೆ, ಆದರೆ ನೀನು ಬಂದೇ ಇಲ್ಲ, ಹೋಗೋ, I hate you ಕಣೋ. ಹೀಗೆ ಅವಳು ಬರೆದ ಪತ್ರಗಳ ರಾಶಿಗಳ ಇದ್ದವು. ಅದನ್ನು ನೋಡಿದ ಏಕಾಂತ್ಗೆ ತನ್ನವಳ ಮೇಲಿನ ಪ್ರೀತಿ ಇಮ್ಮಡಿಯಾಗುತ್ತದೆ. ಪತ್ರಗಳನ್ನು ಓದಿ ಮಾನ್ಯ ಪಕ್ಕ ಕೂತು, ಲೋ ಚಿನುಮರಿ, ನಿಂಗೆ ನನ್ನ ಮೇಲೆ ಯಾವಾಗ ಲವ್ ಆಗಿದ್ದು ಎಂದು ಮೋಹಕವಾಗಿ ಪ್ರಶ್ನಿಸಿದಾಗ ಮಾನ್ಯ ಅವನ ಎದೆಗೆ ಹೊರಗಿ, ಅದು ನಾನು ದೊಡ್ಡವಳಾದ ದಿನ ನೀನು ನನಗೆ ಮುತ್ತು ಕೊಟ್ಟೆಯಲ್ಲ ಅಂದಿನಿಂದ ಎಂದವಳು ಅವನ ಎದೆಗೆ ಮತ್ತಷ್ಟು ಹೊರಗಿ, ನನ್ನ ಮೇಲೆ ಅವಾಗಲೇ ಲವ್ ಆಗಿತ್ತ, ಆದರೂ ನೀನು ಹೇಳೇ ಇಲ್ಲ ಎನ್ನುತ್ತಾ ಅವಳ ಕೊರಳನ್ನು ಮುದ್ದಿಸುತ್ತಿದ್ದರೆ ಅವಳು ಅವನನ್ನು ದೂರ ಸರಿಸಿ, ಮತ್ತೆ ನೀನು ಪ್ರಪೋಸ್ ಮಾಡಿಲ್ಲ, ಅದಕ್ಕೆ ನಾನು ನನ್ನ ಪ್ರೀತಿನ ಹೇಳಿಲ್ಲ ಎಂದರೆ ಅವಳ ತಲೆಗೆ ಮೊಟಕಿ, ಅಂದರೆ ನಾನು ಹೇಳೋವರೆಗೂ ನೀನು ಮುಚ್ಚಿಟ್ಟಿದ್ದೀಯಾ, ಎಷ್ಟು ಕೊಬ್ಬು ನೋಡು ನಿನಗೆ ಎಂದವನು ಈ ಬಾರಿ ಅವಳ ಹೊಟ್ಟೆಯ ಮೇಲೆ ಮಲಗಿ ಮುತ್ತಿಡುತ್ತಾ, ಅಚ್ಚು ಬಿಡು, ಯಾರಾದರೂ ಬಂದರೆ ಕಷ್ಟ ಅಂದವಳು ಅವನನ್ನು ದೂರ ಸರಿಸುತ್ತಿದ್ದರೆ ಅವನು ಮೇಲೆದ್ದು ಅಂಗಡಿಯ ಬಾಗಿಲು ಮತ್ತು ಕಿಟಕಿಯನ್ನು ಮುಚ್ಚಿ ಲೈಟ್ ಆನ್ ಮಾಡಿ, ಚಿನ್ನು ಇನ್ನು ಎಷ್ಟು ದಿನ ಕೋಪ ಮಾಡ್ಕೊಂತೀಯಾ ಎಂದು ಕಣ್ತುಂಬಿಕೊಂಡು ಕೇಳಿದಾಗ ಮಾನ್ಯ ಅವನನ್ನು ಅಪ್ಪಿ, ಸಾರಿ ಅಚ್ಚು, ನನ್ನ ಕೋಪ ಯಾವತ್ತೂ ಕರಗಿತು, ಆದರೆ ನೀನೇ ದುಬೈಗೆ ಹೋಗಿ ನನ್ನ ಅವಾಯ್ಡ್ ಮಾಡಿದ್ದು ಎಂದು ಹುಸಿ ಮುನಿಸು ತೋರುತ್ತಾ ಅವನ ಎದೆಯ ಮೇಲೆ ಮುತ್ತಿನ ಮಳೆ ಸುರಿಸುತ್ತಿರುವಾಗ ಅವಳನ್ನು ಮೆಲ್ಲಗೆ ಎತ್ತಿಕೊಂಡು ತನ್ನ ರೂಮಿಗೆ ಕರೆದುಕೊಂಡು ಬಂದು ಬಾಗಿಲು ಹಾಕುತ್ತಾನೆ. ಅವಳು ಅವನನ್ನು ದೂರ ಸರಿಸುತ್ತಿದ್ದರೆ ಅವನು ಒಂದೊಂದೇ ಹೆಜ್ಜೆ ಇಡುತ್ತಾ ಮೋಹಕ ತುಂಬಿದ ನೋಟದಲ್ಲಿ ಅವಳನ್ನು ಕೆಣಕಿ ಖುಷಿಪಟ್ಟು ಅವಳನ್ನು ಎತ್ತಿಕೊಂಡು ಬೆಡ್ ಮೇಲೆ ಮೃದುವಾಗಿ ಮಲಗಿಸಿ ಅವಳ ಮೇಲೆ ಮಲಗಿದ. ಅಜ್ಜು, ಈಗ ಬೇಡ, ಅತ್ತೆ ಮಾವ ಮನೆಯಲ್ಲಿಯೇ ಇದ್ದಾರೆ ಎಂದರೆ ಅವನು ಅವಳ ಮೇಲೆ ಬಾಗುತ್ತಾ ಪ್ಲೀಸ್ ಪ್ಲೀಸ್ ಎಂದು ಮನವಿ ಮಾಡ್ತಾ ಅವಳನ್ನು ಒಪ್ಪಿಸುತ್ತಾನೆ. ಅವಳ ಕಿವಿಯಲ್ಲಿ ಪಿಸು ನುಡಿಯಲ್ಲಿ ತುಂಟತನದ ಮಾತುಗಳನ್ನು ಹಾಡುತ್ತಾ ಅವಳನ್ನು ನಾಚಿ ಕೆಂಪಾಗಿ ಕಾಣುವ ಹಾಗೆ ಮಾಡಿ ಅವಳನ್ನು ಮುದ್ದಿಸುತ್ತಾ ಶೃಂಗಾರದ ರಸದೌತಣವನ್ನು ಅನುಭವಿಸಿ ಅವಳ ಹಣೆಗೆ ಮುತ್ತಿಟ್ಟು thank you ಚಿನ್ನ ಎಂದವನು ತನ್ನೆದೆಯ ಮೇಲೆ ಅವಳನ್ನು ಮಲಗಿಸಿಕೊಳ್ಳುತ್ತಾನೆ. ಮತ್ತೆ ಇಬ್ಬರು ಮೌನ ಮುರಿದು ಒಂದಾಗುತ್ತಾರೆ. ಸಂಜೆ ಅವನಿಗಿಂತ ಮೊದಲು ಎದ್ದು ಮತ್ತೆ ಸ್ನಾನ ಮಾಡಿ ಎಲ್ಲರಿಗೂ ಕಾಫಿ ಮಾಡಿಕೊಟ್ಟು ರೂಮಿಗೆ ಬಂದು ತನ್ನವನ ಮುಖವನ್ನು ಮುದ್ದಿಸಿ ಎಬ್ಬಿಸುತ್ತಾಳೆ. ಏಕಾಂತ ಅವಳನ್ನು ತನ್ನ ಮೇಲೆ ಎಳೆದುಕೊಂಡು ಮತ್ತೆ ಅವಳಿಗೆ ಸಿಹಿ ಕಾಟ ಕೊಟ್ಟು ಮೇಲೆದ್ದು ಕಾಫಿ ಕುಡಿಯುತ್ತಾ ಅವಳಿಗೂ ಕುಡಿಸಿ ಅಂಗಡಿಯತ್ತ ಹೋಗುತ್ತಾನೆ. ಏಕಾಂತ್ ಮಾನ್ಯ ಹೀಗೆ ಹುಸಿ ಮುನಿಸು ತೋರುವುದು ಆಮೇಲೆ ಮನಸ್ಸನ್ನು ಮರೆತು ಹೋದಾಗ ಜೊತೆಗೆ ಮಾನ್ಯ ತನ್ನ second year P U C ಕೂಡ ತೊಂಬತ್ತೈದು ಪರ್ಸೆಂಟ್ ತೆಗೆದು ಏಕಾಂತ್ನಿಂದ ಮೆಚ್ಚುಗೆ ಕೂಡ ಪಡೆಯುತ್ತಾಳೆ. ಪವನ್ ಹೆಂಡತಿ ಮಯೂರಿ ಕೂಡ ಒಂದು ಗಂಡು ಮಗುವಿಗೆ ಜನ್ಮ ನೀಡಿದಳು. ಆ ಮಗುವಿನ ಆಕಾಶ್ ಪಾಟೀಲ್ ಎಂದು ನಾಮಕರಣ ಕೂಡ ಗ್ರ್ಯಾಂಡ್ ಆಗಿ ಮಾಡಿದರು. ಮಯೂರಿ ಬಾಣಂತನ ಮುಗಿಸಿ ಗಂಡನ ಮನೆಗೆ ಬಂದಿದ್ದಳು. ಮಾನ್ಯ ಅಂತೂ ಆಕಾಶ್ ಎಂದು ಯಾವಾಗಲೂ ಮಗು ಜೊತೆಲೇ ಇರುತ್ತಿದ್ದಳು. ಮಾನ್ಯಾಳ ಒಳ್ಳೆಯತನವನ್ನು ನೋಡಿ ಮಯೂರಿ ಕೂಡ ಅವಳನ್ನು ಪುಟ್ಟ ತಂಗಿಯಾಗಿ ಸ್ವೀಕರಿಸಿದ್ದಳು. ಹಾಗಾಗಿ ಪುಟ್ಟ ಎಂದೇ ಕರೆಯುತ್ತಿದ್ದಳು. ಏಕಾಂತ್ ಮಾನ್ಯ ಆಕಾಶ್ ಆಟಗಳನ್ನು ನೋಡಿ ತಮಗೂ ಒಂದು ಮಗುವಾದರೆ ಎಷ್ಟು ಚೆನ್ನಾಗಿ ಇರುತ್ತಲ್ಲ ಎಂದು ಯೋಚನೆ ಕೂಡ ಮಾಡಿದ್ದರು. ಅಂದು ಭಾನುವಾರ ಪವನ್ಗೆ ರಜೆ ಇದ್ದ ಕಾರಣ ಏಕಾಂತ್ ಅಂಗಡಿಯನ್ನು ನೋಡಿಕೊಳ್ಳಲು ಪವನ್ಗೆ ಹೇಳಿ ಮಾನ್ಯಾಳನ್ನು ಕರೆದುಕೊಂಡು ಸಿಟಿಗೆ ಹೋಗಿದ್ದ. ಅವಳ ಜೊತೆ ಒಂದು ರೊಮ್ಯಾಂಟಿಕ್ ಮೂವಿ ನೋಡಿ ಹೋಟೆಲ್ನಲ್ಲಿ ಊಟ ಮಾಡಿ ಶಾಪಿಂಗ್ ಮಾಡಿ ಮನೆಗೆ ಬರುತ್ತಾರೆ. ಮನೆಯ ಮುಂದಿನ ಕಾರುಗಳನ್ನು ನೋಡಿ ಮನೆಗೆ ಯಾರೋ ಬಂದಿದ್ದಾರೆ ಎಂದುಕೊಂಡು ಇಬ್ಬರು ಒಳಗೆ ಹೋದಾಗ ಮಾನ್ಯಾಳಿಗೆ ಅಚ್ಚರಿಯ ಜೊತೆ ಕೋಪವೂ ಬಂದಿತು. ಏಕೆಂದರೆ ಅವಳ ಅಪ್ಪ, ಅಮ್ಮ, ಅಕ್ಕ, ಅಣ್ಣ ಎಲ್ಲರೂ ಬಂದಿದ್ದರು. ಅಷ್ಟೇ ಅಲ್ಲದೆ ತನ್ನ ಆಕಾಶ್ ಅವಳ ಅಮ್ಮನ ಮಡಿಲಿನಲ್ಲಿ ಇದ್ದಿದ್ದನ್ನು ನೋಡಿ ಭಯದಿಂದ ಅವರ ಹತ್ತಿರ ಹೋಗಿ ಅವರ ಮಗುವನ್ನು ಎತ್ತಿಕೊಂಡು, ಅಕ್ಕ ನಿಮಗೆ ಬುದ್ಧಿ ಇಲ್ಲವ ಹೇಗೆ? ಯಾರ ಕೈಯಲ್ಲಿ ಮಗು ಕೊಡಬೇಕು ಕೊಡಬಾರದು ಎಂದು ಗೊತ್ತಾಗಲ್ವಾ? ಆ ಮಗುವಿಗೆ ಏನು ಗೊತ್ತಾಗುತ್ತೆ? ಯಾರು ನಮ್ಮವರು ಯಾರು ಹೊರಗಿನವರು ಎಂದು ತಿಳಿದುಕೊಂಡು ಮಗುನ ಕೊಡಬೇಕು ಅಕ್ಕ ಎಂದವಳು ಮಗುವಿಗೆ ಮುತ್ತು ಕೊಟ್ಟು, ಆಕಾಶ್ ನೀನು ಒಳ್ಳೆಯವರ ನೆರಳಲ್ಲಿ ಬೆಳೆಯಬೇಕು ಮಗನೇ, ಕೆಟ್ಟವರ ನೆರಳು ಕೂಡ ನಿನ್ನ ಮೇಲೆ ಸೋಕಬಾರದು ಎಂದಾಗ ಮಾನ್ಯಾಳ ಅಮ್ಮ ಮಾನ್ಯಾಳ ಕೈ ಹಿಡಿದು, ಮಗಳೇ ನಿನ್ನ ಮಾತಿನ ಅರ್ಥ ನಾವು ಕೆಟ್ಟವರ ಹೊರಗಿನವರ ಎಂದು ಭಾವುಕರಾಗಿ ಹೇಳಿದಾಗ ಮಾನ್ಯ ಹೌದು ಎಂದು ಚೀರುತ್ತಾಳೆ. ಯಾಕಮ್ಮ ಹಾಗೆ ಹೇಳ್ತೀಯಾ?
ನಾವು ನಿನ್ನವರು ಅಲ್ವಾ ಎಂದು ಅವಳ ತಂದೆ ಪ್ರಶ್ನಿಸಿದಾಗ, ಯಾರು ನನ್ನವರು, ಯಾರು ಹೊರಗಿನವರು ಅಂತ ನನಗೆ ಎರಡು ವರ್ಷದ ಹಿಂದೆ ತಿಳಿದು ಹೋಯಿತು ಎಂದವಳು ಕಣ್ತುಂಬಿಕೊಂಡು ಹೇಳಿದಾಗ, ಅದು ಅಂದಿನ ಪರಿಸ್ಥಿತಿ ಆಗಿತ್ತು ಮಗಳೇ, ನಾವು ಬೇಕು ಅಂತ ಮಾಡಲಿಲ್ಲ ಎಂದು ತಾಯಿ ಮಾನ್ಯಾಳ ಕೈ ಹಿಡಿದಾಗ ಮಾನ್ಯ ಅವರ ಕೈಯನ್ನು ಬಿರುಸಾಗಿ ತಳ್ಳಿ, ಅಂದರೆ ಪರಿಸ್ಥಿತಿ ಹೆಸರು ಹೇಳಿ ನನ್ನನ್ನು ಕೊಲ್ಲಲು ಕೂಡ ಹೇಸೋದಿಲ್ಲ ನೀವು. ಅಂದು ನಾನು ನನಗಾದ ಮೋಸದ ಬಗ್ಗೆ ಪ್ರಶ್ನಿಸಿದಾಗ ನೀವೆಲ್ಲ ಏನಂದ್ರಿ ಅಂದಾಗ ಎಲ್ಲರೂ ಅಂದಿನ ದಿನವನ್ನು ನೆನೆಯುತ್ತಾರೆ. ಮಾನ್ಯ ಅಂದು ಎಲ್ಲರ ಮುದ್ದಿನ ಮಗಳಾಗಿದ್ದಳು. ಅವಳು ಹುಟ್ಟಿದ ಮೇಲೆಯೇ ಶಿವಮೂರ್ತಿ ಅವರಿಗೆ ಲಾಭವಾಗಿದ್ದರಿಂದ ಅವಳನ್ನು ರಾಜಕುಮಾರಿಯೇ ಎಂದು ತಿಳಿದು ರಾಣಿಯ ಹಾಗೆ ಬೆಳೆಸಿದ್ದರು. ಅವಳ ಹತ್ತನೇ ತರಗತಿ ಮುಗಿದ ಮೇಲೆ ಕಾಲೇಜು ಹೋಗುತ್ತೇನೆ ಎಂದಾಗ ಅವಳ ತಂದೆ ತಾಯಿ ಇಬ್ಬರು ನಿರಾಕರಿಸಿದ್ದರು. ಅಂದಿನಿಂದ ಮಾನ್ಯಗೆ ಅವರ ಮೇಲೆ ಸಣ್ಣ ಅಸಮಾಧಾನ ಅಂತೂ ಇದ್ದೇ ಇತ್ತು. ಅವರು ಎಷ್ಟೇ ಬಾರಿ ಪ್ರೀತಿಯಿಂದ ಮುದ್ದು ಮಾಡಲು ಹೋದಾಗಲೆಲ್ಲ ಕಾಲೇಜು ವಿಷಯ ತೆಗೆದು ಮುನಿಸಿಕೊಂಡು ಹೋಗುತ್ತಿದ್ದಳು. ತನ್ನ ತಂದೆ ತಾಯಿಯ ಬೇಸರವನ್ನು ನೋಡಿ ತಾನೇ ತನ್ನ ನೋವನ್ನು ಮರೆತು ಅವರೊಂದಿಗೆ ಮೊದಲಿನಂತೆ ಇದ್ದಳು. ಹೀಗೆ ಎರಡು ವರ್ಷ ಅವಳ ಅಪ್ಪನ ಜೊತೆ ಬಟ್ಟೆ ತಯಾರಿಸುವ ಕಾರ್ಖಾನೆಗೆ ಮತ್ತು ಅಂಗಡಿಗೆ ಹೋಗುತ್ತಿದ್ದಳು. ಯಾವಾಗಲೂ ಆಕ್ಟಿವ್ ಆಗಿ ಇರುತ್ತಿದ್ದಳು. ಹೀಗಿರುವಾಗ ಅವಳ ಅಕ್ಕನ ಮದುವೆ ಫಿಕ್ಸ್ ಆಗುತ್ತದೆ. ಅದು ಕೂಡ ತಂದೆಯ ಗೆಳೆಯನ ಮಗನ ಜೊತೆ. ಮದುವೆಯ ಎಲ್ಲ ಉಸ್ತುವಾರಿಯನ್ನು ಶಿವಮೂರ್ತಿ ಅವರೇ ವಹಿಸಿಕೊಂಡಿದ್ದರು. ಅಂದು ಮದುವೆಯ ದಿನ ಮಾನ್ಯ ಅಂತೂ ಅಕ್ಕನ ಮದುವೆ ಇಂದು ತುಂಬ ಸಂಭ್ರಮದಿಂದ ಓಡಾಡುತ್ತಾ ಇದ್ದಳು. ಮದುವೆಗೆ ರೆಡಿಯಾದ ಮೇಲೆ ಅಮ್ಮ ತಂದುಕೊಟ್ಟ ತಿಂಡಿ ತಿಂದವಳು ಹಾಗೆ ಮಲಗಿಬಿಟ್ಟಳು. ಆಗ ಮಲಗಿದ್ದಳು ಮತ್ತೆ ಎದ್ದಾಗ ರಾತ್ರಿಯಾಗಿತ್ತು. ಮಾನ್ಯ ಕಣ್ಬಿಟ್ಟು ನೋಡಿದಾಗ ಅವಳ ಕೊರಳಲ್ಲಿ ತಾಳಿ ಬೆಚ್ಚನೆ ಕೂತಿತ್ತು. ಮಾನ್ಯ ಅದನ್ನು ನೋಡಿ ಗಾಬರಿಯಿಂದ ಅಮ್ಮ ಎಂದು ಚೀರುತ್ತಾಳೆ. ಎಲ್ಲರೂ ಅವಳ ಹತ್ತಿರ ಬಂದು ಏನಾಯಿತು ಎಂದಾಗ ತನ್ನ ಕೊರಳಲ್ಲಿದ್ದ ತಾಳಿ ಸರವನ್ನು ತೋರಿಸಿ ಏನಿದು ಎಂದಾಗ ಎಲ್ಲರೂ ತಲೆ ತಗ್ಗಿಸುತ್ತಾರೆ. ಮಾನ್ಯಾಳ ಅಪ್ಪ, ಅಮ್ಮ, ಅಜ್ಜ, ಅಜ್ಜಿ, ಅಕ್ಕ, ಅಣ್ಣ ಮತ್ತು ಏಕಾಂತ್ ಕುಟುಂಬ, ಅದರಲ್ಲಿ ಪವನ್ನನ್ನು ಹೊರತುಪಡಿಸಿ ಉಳಿದವರೆಲ್ಲ ಇದ್ದರು. ಮಾನ್ಯ ಒಮ್ಮೆ ಎಲ್ಲರನ್ನು ನೋಡಿ ಕೊನೆಗೆ ತನ್ನಮ್ಮನನ್ನು ಅಲ್ಲಾಡಿಸಿ, ಏಳು ಅಮ್ಮ, ಏನಿದು ಎಂದು ಹೇಳುತ್ತಾ ಮತ್ತೊಮ್ಮೆ ತಾಳಿಯನ್ನು ತೋರಿಸುತ್ತಾಳೆ ಮಾನ್ಯ. ಅವಳ ತಾಯಿ ಒಂದು ಕ್ಷಣ ಉಗುಳು ನುಂಗಿ, ಅದು ಮಾನ್ಯ, ನಿನಗೆ ಮದುವೆ ಆಯಿತು ಎನ್ನುತ್ತಾರೆ. ಮಾನ್ಯ ಏನು ಎಂದು ಕೂಗಿದಳು. ಹೌದು ಮಗಳೇ, ನಿನಗೆ ಮದುವೆ ಆಯಿತು. ನಾನು ನೀನು ತಿನ್ನುವ ತಿಂಡಿಯಲ್ಲಿ ನಿದ್ದೆ ಮಾತ್ರೆ ಸೇರಿಸಿ ನೀನು ಪ್ರಜ್ಞೆ ತಪ್ಪಿದಾಗ ಏಕಾಂತ್ನಿಂದ ತಾಳಿ ಕಟ್ಟಿಸಿದೆ ಎನ್ನುತ್ತಾಳೆ. ಮಾನ್ಯಾಗೆ ತನ್ನ ಅಮ್ಮನ ಮಾತು ಕೇಳಿ ಆಘಾತವೇ ಆಗಿತ್ತು. ಅಮ್ಮ, ನೀನು ಒಬ್ಬ ತಾಯಿನ, ಮಗಳಿಗೆ ನಿದ್ರೆ ಮಾತ್ರೆ ಕೊಟ್ಟು ಪ್ರಜ್ಞೆ ತಪ್ಪಿಸಿ ಮದುವೆ ಮಾಡುತ್ತಾರಾ ಎಂದು ಹೇಳಿ ಬಿಕ್ಕಳಿಸಿ ಅಳುತ್ತಾಳೆ. ಹೌದು ಕಣೆ, ನಾನು ಒಬ್ಬ ತಾಯಿನೇ, ಅದಕ್ಕೆ ನಿನಗೆ ನಿದ್ರೆ ಮಾತ್ರೆ ಕೊಟ್ಟು ಮದುವೆ ಮಾಡಿದೆ ಎಂದು ರೋಷದಿಂದಲೇ ಹೇಳುತ್ತಾರೆ. ಅವಳ ಮಾತು ಕೇಳಿ ಮಾನ್ಯ ಕೋಪಗೊಂಡು, ಥು, ಈ ನಿನ್ನ ನೀಚ ಕೃತ್ಯವನ್ನು ಎಷ್ಟು ಚೆನ್ನಾಗಿ ಹೇಳ್ತಾ ಇದ್ದೀಯಾ ನೋಡು, ನಿನ್ನ ಮಗಳಾಗಿ ಹುಟ್ಟಿದ್ದಕ್ಕೆ ನನಗೀಗ ನಾಚಿಕೆ ಆಗ್ತಿದೆ ಎಂದಾಗ
ಅವಳ ತಾಯಿ ಕೆನ್ನೆಗೆ ಬಾರಿಸಿ, ಏನೇ ನಿನಗೆ ನನ್ನ ಮಗಳಾಗಿ ಹುಟ್ಟಿದ್ದಕ್ಕೆ ನಾಚಿಕೆ ಆಗ್ತಾ ಇದೆಯಾ? ಅದೇ ಕಾರ್ ಡ್ರೈವರ್ ಜೊತೆ ಚಕ್ಕಂದ ಹಾಡುವಾಗ ನಾಚಿಕೆ ಆಗಲಿಲ್ಲವ ಎಂದಾಗ ಮಾನ್ಯ ತನ್ನ ಅಮ್ಮ ತನಗೆ ಮಾಡುತ್ತಿರುವ ಅಪವಾದವನ್ನು ಕೇಳಿಸಿಕೊಂಡು ನೋ ಎಂದು ಚೀರಿ ಮೊದಲ ಬಾರಿಗೆ ತನ್ನ ಅಮ್ಮನ ಮೇಲೆ ಕೈ ಮಾಡಿದ್ದಳು. ಥು ಅಮ್ಮ, ನೀನು ಒಂದು ಹೆಣ್ಣ, ಸ್ವಂತ ಮಗಳ ಮೇಲೆ ಎಂತಹ ಅಪವಾದ ಹೊರಿಸುತ್ತಿದ್ದೀಯಾ ಗೊತ್ತಾ? ಇದರ ಬದಲು ವಿಷ ಕೊಡು, ನಾನು ಕುಡಿದು ಸತ್ತು ಹೋಗ್ತೀನಿ. ಆದರೆ ಪಾಪ ಡ್ರೈವರ್ ಅಣ್ಣ ನನಗೆ ತಂದೆಯ ಸಮಾನ, ಅವರೊಂದಿಗೆ ನನ್ನನ್ನು ಕೆಟ್ಟದಾಗಿ ಹೋಲಿಸಬೇಡ ಎಂದು ಕೈ ಮುಗಿಯುತ್ತಾಳೆ. ಆಗ ಮಾನ್ಯಾಳ ಅಪ್ಪ, ಅಣ್ಣ, ಅಕ್ಕ ಕೂಡ ತಾಯಿಯ ಪರವಾಗಿ ಮಾತಾಡಿ ಕಳಂಕ ತರುವ ಮಾತನಾಡುತ್ತಾರೆ. ಅವರ ಮಾತುಗಳನ್ನು ಕೇಳಿ ಕೇಳಿ ಸಾಕಾದ ಮಾನ್ಯ ಸಾಕು ಎಂದು ಚೀರಿ, ಹೌದು ನಾನು ನೀತಿಗೆಟ್ಟವಳು ಅಂತ ತಿಳ್ಕೊಳ್ಳಿ, ಆದರೆ ನೀವು ನೀತಿವಂತರಲ್ಲ, ಮತ್ತೇಕೆ ನಿಮ್ಮ ತಂಗಿಯ ಮಗನ ಜೊತೆ ನನ್ನ ಮದುವೆ ಮಾಡಿಸಿದ್ದೀರಿ ಎಂದು ಮಾನ್ಯ ರೋಷದಿಂದ ಪ್ರಶ್ನಿಸಿದಾಗ, ಅದು ನೀನು ಯಾರ ಜೊತೆನಾದರೂ ಓಡಿ ಹೋಗಿ ನಮ್ಮ ಮನೆ ಮಾನ ಮರ್ಯಾದೆ ಕಳೆದು ಬಿಟ್ಟರೆ ಎಂಬ ಭಯಕ್ಕೆ ಏಕಾಂತ್ ಜೊತೆ ನಿನ್ನ ಮದುವೆ ಮಾಡಿಸಿದ್ದು ಎನ್ನುತ್ತಾರೆ ಅವಳ ತಾಯಿ. ಮಾನ್ಯ ಅವರ ಮಾತುಗಳ ಬಾಣಕ್ಕೆ ಸೋತು ಶರಣಾಗಿ ಏಕಾಂತ್ ಮುಂದೆ ನಿಂತು, ಏಕಾಂತ್, ಇವರೆಲ್ಲ ನಾನು ನೀತಿಗೆಟ್ಟವಳು ಅಂತ ಏನೇನೋ ಹೇಳ್ತಾ ಇದ್ದಾರೆ, ಆದರೂ ನೀವೇಕೆ ನನ್ನ ಮದುವೆ ಆದ್ರಿ ಎಂದಾಗ ಮಾನ್ಯ, ಯಾರೋ ಏನೇ ಹೇಳಿದರೂ ನಾನು ನಂಬಲ್ಲ, ನೀನು ಶುದ್ಧ ಅಪರಂಜಿ ಅಂತ ನನಗೆ ಗೊತ್ತು ಎಂದ ಏಕಾಂತ್ ಅವಳನ್ನು ಅಪ್ಪಿ, ಚಿನುಮರಿ ಪ್ಲೀಸ್, ಈ ಮದುವೆಯನ್ನು ನೀನು ಒಪ್ಪದೆ ಹೋದರೂ ಪರವಾಗಿಲ್ಲ, ನೀನು ನನಗೆ ಒಳ್ಳೆಯ ಫ್ರೆಂಡಾಗಿ ಮತ್ತೆ ಅಪ್ಪ ಅಮ್ಮನಿಗೆ ಒಳ್ಳೆಯ ಮಗಳಾಗಿ ನಮ್ಮ ಮನೆಗೆ ಬಾ ಎಂದು ಅತಿ ಮೃದುವಾಗಿ ಹೇಳಿದಾಗ ಒಂದು ಕ್ಷಣ ಹಿಂದೆ ತಿರುಗಿ ನೋಡಿದ ಮಾನ್ಯ, ಏಕಾಂತ್, ನಾನು ಯಾರನ್ನು ನನ್ನವರೆಂದು ಹುಚ್ಚಿಯಂತೆ ಪ್ರೀತಿಸ್ತಾ ಇದ್ದೇನೋ ಅವರೇ ಇಂದು ನನಗೆ ನೀತಿಗೆಟ್ಟವಳು, ಓಡಿ ಹೋಗೋಳು ಎಂಬ ಬಿರುದು ಕೊಟ್ಟರು. ಅದಕ್ಕೆ ನನಗೆ ಯಾರ ಮೇಲೆಯೂ ನಂಬಿಕೆ ಇಲ್ಲ, ಅದಕ್ಕೆ ನನ್ನನ್ನು ಒಂದು ಅನಾಥಾಶ್ರಮಕ್ಕೆ ಸೇರಿಸಿಬಿಡು ಎಂದು ಕೈ ಮುಗಿದು ಅಳುವಾಗ ಏಕಾಂತ್ ಅವಳನ್ನು ಗಟ್ಟಿಯಾಗಿ ಅಪ್ಪಿ, ಚಿನುಮರಿ ದಯವಿಟ್ಟು ಹಾಗೆಲ್ಲ ಮಾತನಾಡಬೇಡ, ನೀನು ಒಂದು ಬಾರಿ ನನ್ನ ಮನೆಗೆ ಬಲಗಾಲಿಟ್ಟು ಬಾ, ನಿನ್ನ ಕಣ್ಣಲ್ಲಿ ಒಂದು ಹನಿ ನೀರು ಬಾರದಂತೆ ನೋಡ್ಕೊಂತೀನಿ ಅಂದಾಗ ಮಾನ್ಯ ಅವನ ಮುಂದೆ ತನ್ನ ಕೈ ಚಾಚಿ ಪ್ರಾಮಿಸ್ ಮಾಡು, ಆಗ ನಂಬ್ತೀನಿ ಎಂದು ಅಳುವಾಗ ಅವಳ ಕೈ ಮೇಲೆ ತನ್ನ ಕೈ ಇಟ್ಟ ಏಕಾಂತ್, ಪ್ರಾಮಿಸ್ ಕಣೆ, ಯಾವತ್ತೂ ನಿನಗೆ ನೋವು ಮಾಡಲ್ಲ ಎಂದವನು ಮತ್ತೆ ಅವಳನ್ನು ಅಪ್ಪುತ್ತಾನೆ. ಮಾನ್ಯ ಏಕಾಂತ್ನಿಂದ ಬಿಡಿಸಿಕೊಂಡು ತನ್ನ ಮನೆಯವರ ಹತ್ತಿರ ಹೋಗಿ ಕೈ ಮುಗಿದು, ಇಲ್ಲಿಗೆ ನನ್ನ ನಿಮ್ಮ ಸಂಬಂಧ ಮುಗಿಯಿತು, ನನ್ನ ಪಾಲಿಗೆ ನೀವೆಲ್ಲ ಸತ್ತು ಹೋದ ಹಾಗೆ ಎಂದವಳು ಏಕಾಂತ್ನ ಕೈ ಹಿಡಿದು ಹೋಗೋಣ ಎಂದಾಗ ಏಕಾಂತ್ ಹ್ಮ್ ಎಂದು ಅವಳ ಕೈ ಹಿಡಿದಾಗ ಮಾನ್ಯ ಒಂದು ಬಾರಿಯೂ ಕೂಡ ಹಿಂದೆ ತಿರುಗದೆ ಏಕಾಂತ್ನ ಜೊತೆ ಹೆಜ್ಜೆ ಹಾಕುತ್ತಾಳೆ. ಮಾನ್ಯಳನ್ನು ಅಷ್ಟು ಪ್ರೀತಿಸುತ್ತಿದ್ದ ಅವಳ ತವರಿನವರು ಅವಳ ಮೇಲೆ ನೀತಿಗೆಟ್ಟವಳು ಎಂದು ಅಪವಾದ ಹೊರಿಸಲು ಕಾರಣವೇನು? ಮುಂದುವರೆಯುವುದು. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಕಥೆಯನ್ನು ಕೇಳಿದ್ದಕ್ಕಾಗಿ ಧನ್ಯವಾದಗಳು.